Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ಸಣ್ಣ ಬರ್ಡೇ ಸೆಲೆಬ್ರೇಷನ್ಗೆ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನು ಅನ್ನೋದು ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ. ಮಿಸ್ ಮಾಡದೆ ವಾಚ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಹಿಂದೆ ನಮ್ಮಮ್ಮ ಬರ್ತಾ ಇದ್ದಾರೆ ಗೈಸ್. ನಾನು, ಧನ್ಯ, ಧೀರಜ್ ಮೂರು ಜನ ಹೋಗ್ತಿದ್ವಿ. ತ್ರಿಬಲ್ ರೈಡಿಂಗ್ ಅಂತ ಅನ್ಕೋಬೇಡಿ, ಹೆಲ್ಮೆಟ್ ಇಲ್ಲೇ ಮನೆ ಹತ್ರನೇ.
ಬೈಕೋಬೇಡ್ರಿ, ಇಲ್ಲೇ ಮನೆ ಹತ್ರ ಇರೋದು. ಹಾಗಾಗಿ ಎಲ್ಲರೂ ಸೇಫ್ಟಿ ರೂಲ್ಸ್ ಫಾಲೋ ಮಾಡಿ, ಹೆಲ್ಮೆಟ್ ಹಾಕೊಳ್ರಿ, ಡಬಲೇ ಓಡಿಸಿ.
ಕೇಳಿಸ್ಕೊಳ್ಳಿ, ಇಲ್ಲಾಂದ್ರೆ ಅವ್ನು ಕ್ಯಾಮ್ರಾ ನೋಡ್ಬಿಡ್ತಾನೆ ಅಂತ ಆ ಕಡೆ ತೋರಿಸ್ತಾ ಇಲ್ಲ ಅಷ್ಟೇ.
ಇಲ್ಲ, ನಾನು ಆಗಲ್ಲ.
ಆಮೇಲೆ ರೋಡ್ ನೋಡಲ್ಲ. <laughs> ನಮ್ಮಮ್ಮ ಬರ್ತಾ ಇದ್ದಾರೆ ಹಿಂದೆ. ಇಲ್ಲೇ ಇರೋದು ಮನೆ ಹತ್ರನೇ, ಅದಕ್ಕೋಸ್ಕರ ಹೆಲ್ಮೆಟ್ ಏನೂ ಹಾಕಿಲ್ಲ. ಟ್ರಿಪಲ್ ರೈಡಿಂಗ್ ಹೋಗ್ತಿದ್ದೀವಿ ಗೈಸ್. ಸರಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೂ surprise ತೋರಿಸಿಲ್ಲ ಗೈಸ್.
2 ತಿಂಗಳು ಆದ್ಮೇಲೆ ಇವಾಗ
ಇದು ನಾವು ಬೇರೆ ಸ್ಟುಡಿಯೋದಲ್ಲಿ ಕುತ್ಕೊಂಡು ಡೆಕೋರೇಷನ್ ಪೆಂಡಿಂಗ್ ಇದೆ, ಅದಕ್ಕೆ.
ಹೇಳ್ಬೇಕು, ಬಂದು ನೋಡ್ಕೊಂಡು ಹೋಗ್ತಾ ಇದ್ರು.
ಇದು ನೋಡಿ, ಸಕ್ಕತ್ತಾಗಿದೆ.
ಹೌದಾ?
ಸನ್ನು ಬರ್ಡೇಗೆ ನನ್ನ ತಮ್ಮ ಸರ್ಪ್ರೈಸಾಗಿ ಡೆಕೋರೇಷನ್ ಮಾಡಿಸಿದ್ದ. ಹೇಗೆ ಕಾಣಿಸ್ತಿದೆ ಹೇಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿತ್ತು. ಮತ್ತು ಇಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಯಾರಾದರೂ ಪಾರ್ಟಿ ಮಾಡಿಸೋದಾಗಿದ್ದರೆ ನನ್ನ ತಮ್ಮ ಕಂಟಿನ್ಯೂ ವ್ಲಾಗ್ ಹಾಕ್ತಾನೆ, ಎಲ್ಲಿದೆ ಏನು ಅನ್ನೋದು, ಇವೆಂಟು ನಮ್ಗೆ ಮಾಡಿಕೊಟ್ರಲ್ವ ಅದು ಎಲ್ಲಿರೋದು ಏನು ಅಂತ ಕಂಪ್ಲೀಟ್ ವೀಡಿಯೋ ಮಾಡ್ತಾನೆ. ನಿಮಗೇನಾದರೂ ಜಾಸ್ತಿ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಅವ್ನ ವೀಡಿಯೋ ನೋಡಿ ಗೊತ್ತಾಗುತ್ತೆ.
ಇದು ಸಣ್ಣ ಬರ್ತಡೆಗೆ ಮಾಡಿಸಿರೋ ಡೆಕೋರೇಷನ್. ಇವಾಗ ಇಲ್ಲಿ ಸ್ಮೋಕ್ ಆನ್ ಮಾಡ್ತಾರೆ, ಸ್ಮೋಕ್ ಕೂಡ ಬರುತ್ತೆ. ಸ್ಮೋಕ್ ಎಂಟ್ರಿ ಸಣ್ಣ ಬರ್ತಾರೆ, ಸಣ್ಣ ಈಗ.
ನಿಮ್ಮ ಹೆಸರು ನೋಡಿ, ಬನ್ನಿ ಮುಂದೆ. ಸ್ಮೋಕಲ್ಲಿ ನಿಮ್ಮ ಹೆಸರು ಮುಚ್ಚೋಗಿದೆ.
ಬಲೂನ್ ಇದೆ, ಹುಷಾರು. ಗಾಳಿ. ಎಸಿ ಆಫ್ ಮಾಡಬೇಕಿತ್ತು. Happy birthday, happy birthday to you, happy birthday to you, happy birthday to you Sannu, happy birthday to you.
ಬರ್ತೀನಿ ಬರ್ತೀನಿ. ಫಸ್ಟ್ ಎಲ್ಲ ಅಮ್ಮ ತಿನ್ನಿಸಿ.
Cut ಮಾಡಿ ಕೇಕ್.
ಹೇಗಿದೆ ಕೇಕು?
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ನಿನ್ನ ನಗು ದೇವರ ರೂಪ, ನೀನೆ ಮಗು, ನಗ್ತಾ ನಗ್ತಾ ಬಾಳು ನೀನು ನೂರು ವರ್ಷ.
ನಾವು ಅಮ್ಮಗೆಲ್ಲ ಬರ್ಬಿಡಪ್ಪ ಗೆಡ್ಡೆಗೆ ಅರ್ಶಿನ ಕುಂಕುಮ ಇಟ್ಕೊಂಡಿರಲ್ಲ. ಬನ್ನಿ.
ಹಾ, ಸೂಪರ್. ನೆಕ್ಸ್ಟ್ ರೋಸ್ ತಿನ್ಸ್ಬಿಟ್ರು. ಅಯ್ಯೋ, ನಾನು ಇಟ್ಟಿದ್ದು ರೋಸ್ ತಿನ್ಸ್ಬಿಟ್ರು ಗಾಯ್ಸ್. ನನ್ ಕೇಕ್ ರೋಸ್ ತಿನ್ಸ್ಬಿಟ್ರು ಇವರು.
ಯಾರು ಹೇಳಿದ್ರ?
ವಾವ್, ಸೂಪರ್. ಏನ್ ಪೋಸ್ ಇಬ್ರದು! ಏನಿದು ಈ ತರ ಬೇಕಾಬಿಟ್ಟಿ ತಿನ್ಸ್ತಾನಲ್ಲ ಇದು.
ಇಲ್ಲ ಇಲ್ಲಪ್ಪ, ತಿನ್ನಿಸ್ತಾ ಇದ್ದೀನಿ.
ಹಾ.
ತಿನ್ಸಮ್ಮ.
Super super. Next ಯಾರು?
ವಿಡಿಯೋ ಸ್ಟಾರ್ಟ್ ಮಾಡ ಬರ್ತೀನಿ ಗಾಯ್ಸ್. ಯಾವ್ದಾದ್ರು ಓಪನ್ ಮಾಡಿ, ಎರಡು ನಿಮ್ದೇ ಗಿಫ್ಟ್.
Gold ring guys.
ಇದು ನಾನೇ ಓಪನ್ ಮಾಡ್ಲಾ? ಚೈನ್ ಹಾಕೋದು?
ನೋಡಿ ಗೈಸ್, ಬರ್ಡೇ ಮಿಸ್ಟೇಕ್ ಮಾಡ್ಕೋಬೇಡಿ. ಬರ್ಡೇ ಗರ್ಲ್ಸ್ ಫೋಟೋ ಹಿಡಿತಾ ಇಲ್ಲ ಅವರು.
ನಂದು ಬರ್ತಡೆ.
Birthday girl photo.
Birthday boy photo ಹಿಡಿತಾ ಇದ್ದೀನಿ.
Birthday.
2 years ಅಲ್ಲೇ ತೆಗಿಬೇಕು.
ಸ್ಟಾರ್ಟ್ ಮಾಡ್ಲಾ?
ಬೇಡ. ರಾಘವೇಂದ್ರ.
ಸ್ಟೇಟಸ್ ಹೋಗ್ತಾ ಇದೆ.
ನೋಡಿ ಇವ್ರು ಹೆಂಗಿದ್ದಾರೆ. ಎಲ್ಲವ್ರವ್ರು ಎಲ್ಲವರು. ಫೋಟೋಗ್ರಾಫರ್ ಧನ್ಯ ಜೊತೆಗೆ ಫೋಟೋ ಇಡಿಸ್ಕೋತಾರೆ ಸಣ್ಣ ಮುನ್ನು ಜೊತೆಗೆ ಧೀರಜ್.
ನಮ್ಮ ಎಲ್ರ ಜೊತೆ
ಇವನು ಕರ್ದ ತಾನೆ.
ಏ, ನಾವೆಲ್ಲ ಇಟ್ಕೊಳ್ಳೋಣ ಕರೀಲಿಲ್ಲೇನೋ?
ಆಟ ಆಡ್ತಾ ಇದೀವಿ guys. ಆಟ ನನ್ನ ತಮ್ಮನ ಬ್ಲಾಗಲ್ಲಿ ಬರುತ್ತೆ ನೋಡಿ ಜಸ್ಟ್.
ಅಲ್ಲ, 3 ವರ್ಷ ತಾನೆ ಮ್ಯಾಕ್ಸ್.
ಹಲೋ.
ನೆಕ್ಸ್ಟ್ ಇವಾಗ ಕೂತ್ಕೊಳ್ಳಿ ಸಣ್ಣ, ನೀವು ಸಣ್ಣ ಕೂತ್ಕೊಳ್ಳಿ. ಏ, ಫಸ್ಟ್ ಎಷ್ಟು ಅಕ್ಷರ ಇದೆ ಅದ್ರಲ್ಲಿ? ಯಾವ್ದು ಏನ್ ಹೇಳಮ್ಮ?
ಲಾಸ್ಟ್ ಇದು ಗಾಳಿ. ಫಸ್ಟ್ ಇದು ಎರಡು ಅಕ್ಷರ ಬೇಕೀಗ.
ಫಸ್ಟ್ ಏನು? ಫಸ್ಟ್ ಅಕ್ಷರ?
ಗಾಳಿ ಅಲ್ವಾ?
ಡ್ಯಾನ್ಸ್, ನೃತ್ಯ, ಕುಣಿತ.
ಏನ್ ಗಾಳಿ ಅಂತ ಇದ್ ನಮ್ಮ
ಪರಿಸರ ಗಾಳಿ ಅಂತ ಫಿಲಮ್ ಯಾವ್ದು?
ಫಿಲಂ ಹೆಸರು.
ಏ, ಇಲ್ಲಿ ನೀವು ಇಲ್ಲಿ ನೋಡಿ, ಅವ್ರು ಹೇಳೋದ್ನ ನೀವೇ ಡಿಸ್ಕಷನ್ ಮಾಡ್ತೀರಿ.
ಸ್ಪೆಲ್ಲಿಂಗ್ ಗಾಳಿ.
ಕಂಡಿಡಿಯೋದು.
ಗಾಳಿ ಐತೆ.
ಉಫ್ ಗಾಳಿ.
ನೇಚರ್, ಪ್ರಕೃತಿ.
ವಿಶ್ವದ ಬಾಯಿಂದ ಬಂದಿದ್ದ ಗಾಳಿ.
ಅಲ್ಲ, ಏನಿಲ್ಲ.
ಸಮುದ್ರ, ಸಮುದ್ರ.
ಏನಂತೆ? ಏಯ್, ಹೇಳ್ಬಾರ್ದು. ಬಾಯಿ ಬಿಡ್ಬಾರ್ದು, ಬಾಯಿ ಬಿಡಂಗಿಲ್ಲ.
ವೆದರ್.
ಊದುದಲ್ವಾ?
ಏಯ್, ಅದ್ರಲ್ಲೇ ಏನೋ ಇದೆ ಅಂತ ನೋಡಮ್ಮ, ಏನೋ ಹಿಂಗೆ.
ಇದನ್ನು ತಗೊಳ್ರಿ ಅಂತ.
ತಿಂದೇ ಇಲ್ಲ.
ತಿಂದಿಲ್ಲ, ಗುರುವಾರ ಉಪವಾಸ. ಪ್ರತಿ ಸತಿ ಹಿಂಗೆ ಫಂಕ್ಷನ್.
ಅವಳೇ ತೆಗ್ತಾನೆ.
ಈ ಖಾರ ಹಾಕ್ರು ಒಂಚೂರು. ಓಪನ್ ಮಾಡೋಣ ಖಾರ ಮಾತ್ರ.
ನಮ್ಮಕ್ಕ ತಿಂದು ಒಂದು ಚೆನ್ನಾಗಿರ್ಲಿ, ಏನಂತೀರ?
ಅದು ಬೇಡ ನಮ್ಗೆ.
ಮತ್ತೆ ದಪ್ಪ ಆಗ್ಬಿಡಕ್ಕ.
ಅದು ಒನ್ ಪೀಸ್ ಕೊಡು, ನಾನು ಇದ್ರ ಒನ್ ಪೀಸ್ ಕೊಡ್ತೀನಿ.
ಏನಂತೀರಿ? ನೋಡ್ತಿದ್ದೀರಾ ನೀವು? ಪಿಜ್ಜಾ ತಿನ್ಬೇಕು ಅನಿಸ್ತೈತೆ ನಿಮ್ಗೆ?
ಹಾ, ಇನ್ನೊಂದು ಪೀಸ್.
ತಗೊಳ್ಳಿ.
ತಿನ್ನಿ.
ನಾನು ಒಂದು ಶೇರ್ ಮಾಡಿ ಒಂದು.
ಎಲ್ಲರೂ ಪಿಜ್ಜಾ ತಿಂತಾ ಇದಾರೆ.
ಚೀಸ್ ಹಾಕ್ಬೇಕು.
ಸಣ್ಣ ಟ್ರೀಟ್.
ಗೊತ್ತಾ ನಿಮಗೆ? ಅದು ಬೇರೆ. ಎಷ್ಟು ತಗೊಳ್ತೀನಿ?
ಹೇಳ್ತೀನಿ ಅದೆಲ್ಲ ಡೀಟೇಲ್ಸ್ ಕೇಳಿ ನಾನು.
ಡೆಕೋರೇಷನ್ ಚಿಕ್ಕದಾಗಿದೆ ಇದು, ಇದೊಂದು ಸ್ವಲ್ಪ ಚಿಕ್ಕದು. ಚೆನ್ನಾಗಿದೆ ಗೈಸ್.
ಒಂದು, ಎರಡು, ಮೂರು, ನಾಲ್ಕು ಇದೆಯಾ?
ನಾಲ್ಕಿದೆ.
ಚೆನ್ನಾಗಿದೆ ಎಲ್ಲ ಒಂದಕ್ಕೆ. ನಾವು ಈ ಫೋಟೋ ಶೂಟ್ ಮಾಡ್ಸೋಕೆ.
ಬಿತ್ತು ಸ್ಟಿಕ್ಕರ್.
ಅಮ್ಮ ಅಮ್ಮ ಈ ಹಾಡು ಹೇಳ್ಬಾರ್ದೇನೋ ಕಂದ?
ಯಾ ಅಯ್ಯೋ ಸರಿ, ಇದಕ್ಕೆ ಕಮೆಂಟ್ ಹಾಕ್ಬೇಕು.
ನಡಿ ನಡಿ.
ಆದ್ರೂ ನಾನು ಅಷ್ಟು ಉದ್ದ ಇಲ್ಲ ಇದು.
ನಮ್ಮಕ್ಕ ಮೇಲ್ಗಡೆಯಿಂದ ಒಬ್ರೇ ಬಲ್ಲೆ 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 ಇಟ್ಕೊಂಡ್ ಬರ್ತಾವ್ರೆ. ನಮ್ಮ ಅಕ್ಕಗೆ ಅರ್ಜೆಂಟ್ ಬೇಗ ಹೋಗಿ ಮನೆಗೆ ಅವ್ರ ಯಜಮಾನ್ರ ಮಕ್ಕ ನೋಡ್ಬೇಕು, ಇತ್ತಪ್ಪ ನೋಡ್ಬೇಕು, ಗುಂಡು ನೋಡ್ಬೇಕು. ಹಾಗೆ ಎಲ್ರಿಗಿಂತ ಫಸ್ಟೇ.
ನನಗೋಸ್ಕರ ಇಬ್ರು ಕಾಯ್ತಾ ಇರ್ತಾರೆ ಗೈಸ್, ಅಲ್ಲ ಮೂರು ಜನ, ಸಾರಿ, ಮೂರು ಜನ ಕಾಯ್ತಾ ಇರ್ತಾರೆ ಮನೇಲಿ. ಓಕೆ ಗೈಸ್, ಬಾಯ್ ಮಾಡ್ಬಿಡುಗ.
ಬಾಯ್
ಬಾಯ್ ಬಾಯ್ ಬಾಯ್ ಮಾಡು, ಬಾಯ್ ಮಾಡಮ್ಮ, ಬಾಯ್ ಬಾಯ್, ಟಾಟಾ, ಬಾಯ್.
ಬಾಯ್. ಅಲ್ಲಿ ಅವ್ರು ಬರ್ತಾವ್ರ.
ಇರಿ, ಅವ್ರ ಕೈಲೂ ಬಾಯ್ ಮಾಡಿಸ್ಬಿಡ್ತೀನಿ.
Bye bye.
Bye, thank you so much ಎಲ್ರಿಗೂ ವಿಶ್ ಮಾಡಿದಕ್ಕೆ.
Once again happy birthday.
Thank you, thank you so much ಅಕ್ಕ.
ಹಾ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಅಕ್ಕನೆಲ್ಲರೂ ಸಪೋರ್ಟ್ ಮಾಡಿ ಹೀಗೇನೆ. ಹೌದು ಗಾಯ್ಸ್, ಮಾಲಿನಿ ಅಕ್ಕನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಆಗಲಿ ನಿಮ್ಮ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ?
ಹಾಗೆ ನಂದು ಇಷ್ಟುದ್ದ ಇದ್ದಿದ್ದು ಕೂದಲು ಇಷ್ಟುದ್ದ ಹೇಗಾಯ್ತು ಅಂತ ನಿಮ್ಗೇನಾದರೂ ಏನದು ಟಿಪ್ಸ್ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ಹೇಗಾಯ್ತು ಅಂತ ನಿಮಗೆ
ಡೌಟ್ ಇದೆಯಾ? ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ಕೊಡ್ತಾರೆ. ಹಾ.
ನಮ್ಮ ಅಕ್ಕನ ಚಾನಲ್ ನೋಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಮೇಲೆ ಗಂಟೆ ಹೊಡೀರಿ.
ಓಕೆ ಗೈಸ್,
ಇವ್ರು ಹಂಗೆ ಹೊಡೀರಿ.
ಓಕೆ ಗೈಸ್, ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ.